ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ನಾನಿವತ್ತು ಯಾವ ವಿಷಯ ಕುರಿತಂತೆ ನಿಮ್ಗೆ ಮಾತಾಡೋದಕ್ಕೆ ಬರ್ತಾ ಇದ್ದೀನಪ್ಪ ಅಂತಂದು ಹೇಳಿದ್ರೆ, ಆ ಒಂದು ಖರೀದಿ ಕೇಂದ್ರ, ಆ, ಸರ್ಕಾರದಿಂದ ಸಿಗ್ತಕ್ಕಂಥ ಬೆಂಬಲ ಬೆಲೆ ಒಂದು ಅದಕ್ಕೆ ಅದಕ್ಕೆ ನಾವು ಖರೀದಿ ಕೇಂದ್ರ ಅಂತ ಹೇಳ್ತೀವಿ. ಆ ಒಂದು ಖರೀದಿ ಕೇಂದ್ರದ ಕುರಿತಂತೆ ನಿಮಗೆ ಹೇಳೋದಕ್ಕೆ ಬರ್ತಾ ಇದ್ದೀನಿ. ಎಷ್ಟೋ ಜನ ತೊಗರಿಯನ್ನ ಬೆಳೆದಿದ್ರ, ಇವತ್ತು ಕ- ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಸರಿಯಾದ ಆ, ಒಂದು ರೇಟ್ ಸಿಗ್ತಾ ಇಲ್ಲ ಅಂತಕ್ಕಂಥ ಗೋಳಾಡ್ತಕ್ಕಂಥ ಸಂದರ್ಭ ಬೇಡ. ಸರ್ಕಾರ ಒಂದು ರೇಟ್ ಅನ್ನ ಫಿಕ್ಸ್ ಮಾಡಿದೆ, ಅದೇ ತರ ಸರ್ಕಾರನೇ ಕೂಡ ಖರೀದಿ ಮಾಡ್ತಾ ಇದೆ. ಅದನ್ನ ಯಾವ ರೀತಿ ಖರೀದಿ ಮಾಡುತ್ತೆ, ಅಲ್ಲಿ ಹೋಗ್ಬೇಕಾದ್ರೆ ಏನ್ ತಗೊಂಡು ಹೋಗ್ಬೇಕು ಅನ್ನೋದ್ರ ಕುರಿತಂತೆ ನಾ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ಕರ್ನಾಟಕ ಆ ಸಹಕಾರಿ ಮಾರಾ ಆ, ಮಾರಾಟ ಮಹಾಮಂಡಳಿ ನಿಯಮ, ಕೇಂದ್ರ ಸರ್ಕಾರ ಬೆಂಬಲ ಯೋಜನೆ ಅಡಿಯಲ್ಲಿ ಎನ್ ಸಿ ಸಿ ಎಫ್ ಸಂಸ್ಥೆಯು ಆ, ಸಹಯೋಗ ಸಹಯೋಗದೊಂದಿಗೆ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಖರೀದಿ ಕೇಂದ್ರ ಅಂದ್ರೆ ಗುಣ ತೆರೆದಿದ್ದಾರೆ. ಆ ರೈತರು ಈ ಒಂದು ಖರೀದಿ ಕೇಂದ್ರಕ್ಕೆ ಅಂದ್ರೆ ಆ, ಖರೀದಿ ಕೇಂದ್ರದಲ್ಲಿ ಏನಪ್ಪಾ ಅಂತಂದ್ರೆ ಎಂಟು ಸಾವಿರ ರೂಪಾಯಿನ ಆ, ಸರ್ಕಾರ ಫಿಕ್ಸ್ ಮಾಡಿದೆ. ಅದೇ ರೀತಿ ಖರೀದಿ ಕೇಂದ್ರಕ್ಕೆ ಆ, ಒಂದು ಎಕರೆಗೆ ನಾಲ್ಕು ಕ್ವಿಂಟಲ್ ಅನ್ನ ಖರೀದಿ ಮಾಡ್ತಾರೆ ರೈತ ರೈತರಿಂದ. ಅದೇ ರೀತಿ ರೈತರು ಈ ಒಂದು ಖರೀದಿ ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ಅವರು ಏನ್ ದಾಖಲಾತಿ ಒಯ್ಬೇಕು ಅಂತಂದ್ ಹೇಳಿದ್ರೆ, ಆ, ಆಧಾರ್ ಕಾರ್ಡ್ ಮತ್ತು ಪಾಣಿ ಇವನ್ನ ಅವರು ತಗೊಂಡು ಹೋಗ್ಬೇಕು. ಇವು ಖರೀದಿ ಕೇಂದ್ರ ಎಲ್ಲಿದಾವಪ್ಪ ಅಂತಂದ್ರೆ, ನಿಮ್ಮ ಒಂದು ಅಂದ್ರೆ ಯಾವ ಬೆಳೆ ಎಲ್ಲಿ ಎಷ್ಟು ಜಾಸ್ತಿ ಬೆಳಿತಾರೆ ಆ ಭಾಗದಾಗ ಒಂದ್ ಎರಡು ಮೂರು ಖರೀದಿ ಕೇಂದ್ರಗಳನ್ನ ತೆಗೆದಿರ್ತಾರೆ. ತಾವು ಆ, ಒಂದು ಆ- ಏನಾದ್ರೂ ನಿಮ್ಗೆ ಖರೀದಿ ಕೇಂದ್ರ ಎಲ್ಲಿದೆ ಅಂತಕ್ಕಂಥ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ಆ ಇನ್ಫಾರ್ಮೇಶನ್ ತಗೋಬಹುದು. ಈಗ ತುರ್ವಾಳಲ್ಲಿ ತೆಗೆದಿದ್ದಾರೆ, ಚೌಡೇಶ್ವರಿ ಅಂತಂದೇಳಿ ಒಂದು ಹತ್ತಿಗೂಡದಲ್ಲಿ ತೆಗೆದಿದ್ದಾರೆ, ಆ ಮತ್ತೆ ಉಬ್ಲೂಟಿಯಲ್ಲಿ ಒಂದಿದೆ, ಅದೇ ತರ ಗೊಬ್ಬರಕಲ್ಲಲ್ಲಿ ಒಂದಿದೆ, ಆಮ್, ಜವಳಗೇರಿ ಒಂದಿದೆ. ಈ ತರ ಖರೀದಿ ಕೇಂದ್ರ ಹೋಬಳಿ ಮಟ್ಟದಲ್ಲಿ ಒಂದೊಂದು ತೆಗೆದಿದ್ದಾರೆ. ತಾವು ಅಲ್ಲಿ ತಮ್ಮ ಆಧಾರ್ ಕಾರ್ಡು ಮತ್ತು ಪಾಣಿಯನ್ನ ತೆಗೆದುಕೊಂಡೋಗಿ ರಿಜಿಸ್ಟರ್ ಮಾಡ್ಬೇಕು. ಅಂದ್ರೆ ಅಲ್ಲಿ ಮತ್ತೆ ಒಂದು ಅವರು ಕ್ಯಾಂಡಿಡೇಟ್ ಕಂಪಲ್ಸರಿ ಹೋಗ್ಬೇಕಾಗಿರುತ್ತೆ ಅಲ್ಲಿ, ಯಾಕಂದ್ರೆ ಅದು ಬಯೋಮೆಟ್ರಿಕ್ ಇರೋದ್ರಿಂದ ಹೋಗ್ಬೇಕಾಗಿರುತ್ತೆ. ಆದಷ್ಟು ನೀವು ಹೊರಗಡೆ ಕೊಡೋದ್ರಿಂದ ನಿಮಗೆ ಹನ್ನೆರಡು ನೂರು ರೂಪಾಯಿ, ಹದಿನೈದು ನೂರು ತನಕ ಲಾಸ್ ಆಗುತ್ತೆ. ದಯವಿಟ್ಟು ಅದಕ್ಕೆ ಆ, ಆದಷ್ಟು ತ್ವರಿತಗತಿಯಲ್ಲಿ ರೈತ ಆ, ಇದು ಖರೀದಿ ಕೇಂದ್ರಕ್ಕೆ ಹೋಗಿ ನೀವು ಒಂದು ರಿಜಿಸ್ಟರ್ನ ಮಾಡಿಸ್ಬೇಕಂತ ನಾನು ಈ ಮುಖಾಂತರ ತಮ್ಮಲ್ಲಿ ಹೇಳ್ತೀನಿ. ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.